ಕರೀಲಿ ಅವನ್ನ. ಇಷ್ಟ ಆರಾಮಾಗಿದ್ದ ನೀನು ಎಲ್ಲಿದ್ದನ್ ಕರೀಲಿ. ಅಣ್ಣ, ಅವ್ವ ಕರೀತಾ ನೋಡಲಿ. ಏನವ ಲವ್, ಇದೆಲ್ಲ ನೀನು ಇಷ್ಟ ಆರಾಮಾಗಿದ್ದಿ ಯಾಕವ? ನೀನು ಹೆಡ್ತಿಯ ಇಂದ್ಲ ಮನೆ ಕದ ತೆಗೆದ್ರೆ ಏನು ಮಾಡೋದು? ಮೊದಲು ಈ ಮನೆಗಿನೇ ಮಾರಾಕ್ಬಿಟ್ಟು ಬೇರೆ ಕಡೆ ಹೋಗೋದು ನಡಿ. ಈ ಮನೆ ಯಾರವ ತಕೊಂಡರು? ತಗೊಳ್ದಾರ ಸಿಕ್ಕಿಲ್ಲ, ಬಾಡಿಗೆ ಮನೆನಾರು ಮಾಡ್ಲೇ ತಗರೇ. ನಿನ್ಗೇನು ನೀನೊಂಚೂರು ಭಯನೇ ಇಲ್ವಾ? ಏನೋ ಮಾಡಕ್ಕಾಯ್ತದ ಹಾಕವ. ವಾ ನೋಡ್ನಿವ್ನಿ ಹೆಂಗವನಿ ಅಂತ. ಅಲ್ಗೇನಾರು ಹೋಗ್ಬಿಟ್ರೆ ಅವಳು ಏನು ಮಾಡೋದು? ಆಣೆ ಮಾಡಿಸ್ಕೊಂಡು ಕಣ್ ಸುಮ್ಮನಿರು, ಹೋಗ್ಬೇಡ ಅಂತ. ಏನಾರು ಹೆಚ್ಚು ಕಮ್ಮಿ ಆಗ್ಬೇಕು. ಇಲ್ಲ ಕಣ್ ಸುಮ್ಮನಿರು. ಯಾಕೆ ಇಷ್ಟೊಂದು ಗಾಬರಿ ಆಗೋರಲ್ಲ? ಅಂಥದ್ದೇನಿದ್ದದಲ್ಲಿ ನೋಡೇ ಬಿಡದ. ನೋಡಕ್ಕಾಯ್ತದೆ, ಬತ್ತೀನಿ ತಾಡಿ. ಅವೋ ಅಣ್ಣ ನೋಡಿ ಎಷ್ಟು ಆರಾಮಾಗವನೆ ಕಾಣಕಂಡ್ರವ. ಅಂಥದ್ದು ಏನಿದೆ ನೋಡೇ ಬಿಡ್ತೀನಿ. ಅಯ್ಯಪ್ಪ, ಇಷ್ಟೊಂದು ಕತ್ಲೆ ಐತೆ. ಯಾವ್ದಿದು ಚೇರು? ಏನೂ ಇಲ್ಲ ಒಳಗಡೆ. ಯಾರು?
ತೆಗ್ದ ಬಾಕ್ಲು ತೆಗ್ದ.
ಯಾರು?
ಒಳ್ಳೆ ಕೆಲಸ ಮಾಡಿದೆ.
ಯಾರು? ಯಾರಿದ್ದೀರಿ?
ಎದ್ರಕ ಬೇಡ, ನೀನು ಬಾಗಿಲು ತೆಗ್ದು ನಂಗೆ ಸಹಾಯ ಮಾಡಿದಿ. ನಿಂಗೆ ನಾನು ಏನೂ ಮಾಡಕ್ಕಿಲ್ಲ. ನನ್ನ ಈ ಪರಿಸ್ಥಿತಿಗೆ ತಂದ್ರಲ್ಲ, ಅವ್ರನ್ನ ಸುಮ್ಮನೆ ಬಿಡಕ್ಕಿಲ್ಲ.
ಯಾರು? ನಾನು ಹೊಂಟೈತೀನಿ.
ನಾನು ಬತ್ತೀನಿ ನಿನ್ನ ಜೊತೆ, ನಡಿ.
ಭಯ ಆಯ್ತ ನನಗೆ.
ನಿನ್ನೊಳಗಡೆ ನಾನು ಬರ್ತೀನಿ. ಆ ಪಾಪಿಗಳಿಗೆಲ್ಲ ಒಂದು ಗತಿ ಕಾಣಿಸ್ಬೇಕು ನಾನು. ನೀನೇನು ಭಯ ಪಡ್ಬೇಡ ಆಯ್ತಾ?
ಬೇಡ, ನಾನು ಬಿಟ್ಬಿಟ್ಟು ನಾನು ಹೊಂಟೈತೀನಿ. ಇವರೆಲ್ಲ ಹೇಳಿದ್ರು ಹೋಗ್ಬೇಡ ಹೋಗ್ಬೇಡ ಅಂತ. ನನ್ನ ಗಂಡ ಆಣೆ ಮಾಡಿಸ್ಕೊಂಡ ಬಂದ್ಬಿಟ್ನಲ್ಲಪ್ಪ.
ಓಹೋ, ನಿನ್ನ ಮದುವೆ ಆಗಿದಾನಾ? ಮಾಡ್ತೀನಿ ಮಾಡ್ತೀನಿ.
ಯಾರು ನೀನು?
ನಾನು ನಿಮ್ಮ ಅಕ್ಕ ಕಣೇ.
ಅಯ್ಯೋ, ಬಾಗಿಲು ತೆಗಿ ತಪ್ಪು ಮಾಡ್ಬಿಟ್ನಲ್ಲ.
ಇಲ್ಲ ಇಲ್ಲ, ಒಳ್ಳೆ ಕೆಲಸ ಮಾಡಿದಿ. ನಾನು ಏನು ತೊಂದರೆ ಕೊಡಕ್ಕಿಲ್ಲ. ಆದರೆ ನೀನು ಅಲ್ಲಿ ಬಂದು ನಾನು ಆ ಪಾಪಿಗಳನ್ನ ಸುಮ್ಮನೆ ಅಂತೂ ಬಿಡಲ್ಲ.
ಬೇಡ ಬೇಡ, ನನ್ನ ಬಿಟ್ಬಿಡು, ನೀನು ಕೈ ಮುಗಿತೀನಿ. ದಯ ದಯಕ ದಮ್ಮಯ್ಯ ಅಂತೀನಿ, ಬಿಟ್ಬಿಡು.
ಇಲ್ಲ ಇಲ್ಲ, ನಿನ್ನೊಳಗೆ ಸೇರ್ಕತೀನಿ ಈಗ ನಾನು.
ಬೇಡ ಬೇಡ, ಇಷ್ಟ್ ದಿನ ಬಂದಿ ಆಗ್ಬಿಟ್ಟಿದೆ. ಸ್ವಾತಂತ್ರ್ಯ ಸಿಕ್ತು. ಏನವ ಮಾಡೋದೀಗ? ರೋಜಾ, ಅಡ್ಗೆ ಮಾಡ್ದಾ? ಅಕ್ಕೆ ಇದೇನೋ ಮಾತಾಡ್ತಿದ್ರು, ಹಾಡು ಹೇಳ್ಕೊಯ್ತಿದ್ರಿ. ನಾಷ್ಟ ಮಾಡಿದ್ರಾ? ಲಾ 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 ಲಾ. ಓ, ಇದಕ್ಕೆ ಲೈ, ಇದೇನ್ ದೇವ ಬಂದಿರಲ್ಲ ಹೋಯ್ತಿದಿ? ಮಾತಾಡ್ತಲ್ವ ನಾವಿಬ್ರು ಇಲ್ಲಿ? ಏಯ್, ಏನು ಅವ್ವ ಲೇ, ಇದಕ್ಕೆ ಹಿಂಗೆ ಕಿರ್ಚ್ತಿದೆ? ಓ ಅತ್ತೆ ಕತ್ತೆ, ಇದಕ್ಲೆ ತಲೆ ತಿರ್ಗದ್ ನಿಂಗೆ ಕತ್ತೆ ಗಿತ್ತೆ ಅಂತ ಅಂತೀಯಲ್ಲ? ಏಯ್ ಕತ್ತೆ, ಅದಕ್ಕೆ ಇದಕ್ಕೆ ಏನಾಯ್ತು?
ಏನಾಯ್ತಾ ಹೇಳ್ಬೇಕಾ? ಅವ್ವ ಇದೇನದ್ಕೆ ಹಿಂಗಾಡ್ತದೆ? ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಎಲ್ಲ ಕತ್ತೆ ನಿನ್ನ ಮಗ, ತಾಯಿಗೆ ತಕ್ಕ ಮಗ. ಬರ್ಲಿ ಬರ್ಲಿ, ನಿಮ್ಮೆಲ್ಲರಿಗೂ ಒಂದು ಮುಹೂರ್ತ ಫಿಕ್ಸ್ ಮಾಡ್ತೀನಿ. ಅಲ್ಲಿ ಗಂಟ ನಿಮಗೆ ನೆಮ್ಮದಿ ನಿದ್ದೆ ಏನೂ ಇಲ್ಲ. ಅಯ್ಯೋ ರೋಜಾ ಇದಕ್ಲೆ ಬಿಡ್ಲೆ, ಏನಾಯ್ತು ನಿನಗೆ? ಸಾಯಿಸ್ಬಿಡ್ತೀನಿ. ಅದಕ್ಕೆ ಇದಕ್ಕೆ ಮಾಡ್ತಿದ್ರಿ ಬಿಡಿ ಅವನ. ಏಯ್ ನೀನೇನು ಕಮ್ಮಿ ಏನೇ, ನೀನು ಬಿಟ್ಬಿಡ್ತೀನಾ? ಅವ್ವ ನೋಡಿಲಿ, ಇರ್ಲಿ ಇರ್ಲಿ ವಿಚಾರಿಸ್ಕತೀನಿ. ನನಗೆ ನನಗೆ ಮೋಸ ಮಾಡಿದ್ರಾ? ನನಗೆ ಮೋಸ ಮಾಡಿದವ್ರು ಯಾರನ್ನೂ ಬಿಡಲ್ಲ. ಹಾವಿನ ವೇಷ 12 ವರುಷ, ನನ್ನ ರೋಷ 100 ವರುಷ. ಹೇ ಹೇ ಅತ್ತೆ ಕತ್ತೆ, ಏ ಬುಂಡಿ, ನೋಡ್ಕತೀನಿ ನೋಡ್ಕತೀನಿ. ಅವ್ವಲೇ ಅವ್ವಣ್ಣೇ, ಏ ಮುಚ್ಚು ಬಾಯ್. ಅವ್ವ ಅವ್ವ ಅವ್ವ, ನನ್ನ ಬುಂಡಿ ಅಂತಿತ್ತು ಗೀತ ಅಲ್ವವ? ಅವಳು ನಿನ್ನ ಅತ್ತೆ ಕತ್ತೆ ಅಂತಿಲ್ಲ ತಾನೇ? ಅವ್ವಣ್ಣೇ ಬಂದ್ಬಿಟ್ಲು ಬಂದ್ಬಿಟ್ಲು, ನಮ್ಗೆ ಉಳುಗಾಲ ಇಲ್ಲ. ಅವ್ವಡೆ ಬಾಯಿ ಮುಚ್ಕೊ ಕೂತ್ಕೋ, ಗಿರ್ಸ್ತಾಳೆ. ಆ ಬಾಕ್ಲು ತೆಗ್ದ್ಬಿಟ್ಟವಳೆ ಕಣವ ಇವಳು. ಬಡ್ಕಂಡೆ ಬಡ್ಕಂಡೆ, ನನ್ನ ಮಗನಿಗೆ ಬೇರೆ ಕಡೆ ಹೊಂಟೋಗದ ಅಂತ ಆಣೆ ಮಾಡ್ಸ್ಕೊಂಡಿನಿ, ಅದ್ ಮಾಡ್ಸ್ಕೊಂಡಿನಿ ಅಂತ ಸುಮ್ಮನಾದ. ಈಗ ನೋಡು ನಮ್ಗೆ ಉಳಿಗಾಲ ಇಲ್ಲ ಬಿಡು. ಅವ ಏನ್ ಮಾಡೋದವ? ನನ್ನ 3 ಗುಂಟೈತೀನಿ. ನೇನೆ ನಾನು ಒಬ್ಬಳೇ ಬಿಟ್ಟು ಹೋಗ್ಬೇಡ, ಯಾರಿದ್ದಾರು ಇಷ್ಟು ದಿನ ಇದ್ದೆ ಈಗ ಹೋಯ್ತೀನಿ ಅಂತ ನೋಡು. ನನ್ನ ಕರ್ಕೋಗು. ಹ್ಞೂ ಬಾವು ಆಯ್ತು ಹೋಗದ. ಏಯ್ ಎಲ್ಗೋದಿರಿ? ಅವಣೆ ಅವ ಗೀತಾ ನೀನಾ? ಓ ಇಷ್ಟು ಜಲ್ದಿ ಕಂಡಿಡಿದ್ರಾ? ಏಯ್ ಅತ್ತೆ ಕತ್ತೆ, ಎಲ್ಲಿಗೆ ಹೋಗಕ್ಕೆ ಪ್ಲಾನ್ ಮಾಡ್ತಿದ್ದೀರಿ? ನನ್ನ ಕೈಯಿಂದ ಅಷ್ಟು ಸುಲಭವಾಗಿ ಎಲ್ಲಿಗೂ ಹೋಗಕ್ಕಾಯ್ಕಿಲ್ಲ. ಹಂಗು ಏನಾರು ಹೋದ್ರು ಎಲ್ಲೋದ್ರು ಬಿಡಕ್ಕಿಲ್ಲ. ನರಳಿ ನರಳಿ ಸಾಯಿಸ್ತೀನಿ. ಇಲ್ಲೇ ಬಿದ್ದಿರ್ಬೇಕು, ಹೇಳ್ದಂಗೆ ಕೇಳ್ಕ ಬಿದ್ದಿರ್ಬೇಕು. ಚಿಣ್ಮಣ್ಕಿರ. ಏನೇ ಬುಂಡಿ, ಈಗ ಭಯ ಆಯ್ತದ್ದ? ಗೀತಾ ಗೀತಾ ನಂಗೆ ಕ್ಷಮಿಸ್ಬಿಡು, ನನ್ಗೆ ಏನು ಮಾಡ್ಬೇಡ. ನಮ್ಮ ಅವ್ವನ್ ಬೇಕಾದ್ರೆ ಇಲ್ಲೇ ಇರ್ಸ್ಕೋ, ನಾನು ನನ್ನ ಗಂಡ ಹೊಂಟೈತೀವಿ ಕಣೆ. ಏನೇ ಕಣೆ ಮೇಡಮನು ಮೇಡಮನು. ಅಯ್ಯೋ ಏನೋ ಒಂದು ಮೇಡಮ್ ಸರ್ ಎಲ್ಲ ಅಂತೀನಿ. ನಾನು ಊರ್ಗೊಂಟಿದ್ದೀನಿ ಬಿಟ್ಬಿಡು, ನನ್ನ ಗಂಡನ ಬೇಕಾದ್ರೆ ಇಲ್ಲೇ ಇರ್ಸ್ಕೊಬಿಡು, ನನ್ಗೆ ಮಾತ್ರ ಏನು ಮಾಡ್ಬೇಡ ಕಣೆ. ಮುಚ್ಚು ಬಾಯ್. ಹೆಂಗಾರು ಮಾಡಿ ತಪ್ಪಿಸ್ಕೊಬಿಟ್ರೆ ನೀವು? ತಪ್ಪಿಸ್ಕೊಂಡಿರಾ ಹೇಳಿ, ತಪ್ಪಿಸ್ಕೊಂಡಿರಾ? ಅಯ್ಯೋ ಗೀತಾ, ತಪ್ಪಾಯ್ತು ತಪ್ಪಾಯ್ತು. ಗೀತಾ ಮೇಡಮು, ಗೀತಾ ಮೇಡಮ್ ದೆವ್ವ ಅನು. ಅಯ್ಯೋ ಏನೋ ಒಂದು ನನ್ನ ಮಾತ್ರ ಬಿಟ್ಬಿಡು, ನಮ್ಮ ಅವನಿರ್ಕೋ. ಅವಳೆ ತಾನೇ ಜಾಸ್ತಿ ಕಾಟ ಕೊಟ್ಟಿತ್ತು, ನಾನಾ ಹೇಳು. ನೀ ಇಂಥ ಟೈಮಲ್ಲಿ ನನ್ನೇ ಬಿಟ್ಬಿಟ್ಟಿಯಾ? ನಿಮ್ಮ ಅವ್ವಲ್ಲ ನಾನು ಯಾಕೆ ನಿಂಗೆಲ್ಲ ಮಾತಾಡಿ? ನನ್ನ ಕರ್ಕೋಗು. ಅಯ್ಯೋ ಸುಮ್ಮನಿರವ, ನೀ ಯಾರು ಮಾಡ್ಕೋ ಸತ್ರ ಸಾಯಿ ನಂಗೇನು. ಏನೇ ನನ್ನ ಮಗಳ ನೀನು? ಅಯ್ಯೋ ನಾನು ನಿನ್ನ ಮಗಳ, ನಿನ್ನ ನಮ್ಮ ಅವನ್ನೆಲ್ಲ ಹೋಗ್ಲೆ, ನನ್ನ ಪ್ರಾಣ ಉಳ್ಸ್ಕೊಂಡ್ರೆ ಸಾಕಾಗದೆ. ಲೇ ಇಷ್ಟೇನಾ ಕರ್ಕೋದ ನಿಂದ ಅಮ್ಮೈ ನನ್ನುವೆ? ಇವಳು ಬಿಟ್ಟಳ ನನ್ನ ಸಾಯಿಸ್ಬಿಡ್ತಾಳೆ. ಏ ಏನಾರು ಮಾಡ್ಕೋ ನಂಗೇನು, ನಿನ್ನೆ ತಾನೇ ಜಾಸ್ತಿ ಹಿಂಸೆ ಕೊಟ್ಟಿರೋದು ಅವಳಿಗೆ. ನಾನಾ ಹೇಳು ಗೀತಾ ಮೇಡಮ್ಮು. ಆಳ್ಗಡೆ ಕರ್ಕೋದ್ರೆ ನಾನು ಕರ್ಕೋಗಿಲ್ಲ ಅಂದ್ರೆ ಇರು ನೀನಿಲ್ಲ. ಹ್ಞೂ ನಾನಿರಕ್ಕಿಲ್ಲ, ನೀನಾದ್ರೂ ಮುದುಕಿ ಆಗಿದೆ, ಇನ್ನೂ ವಯಸ್ಸಾಗಿಲ್ಲ ಮಕ್ಳಾಗಿಲ್ಲ ಕಣವ. ನೀನ್ ಸತ್ರ ಏನಿಲ್ಲ ಕಣವ, ನನ್ನ ಮಾತ್ರ ಬಿಟ್ಬಿಡು ಹೊಂಟೈತೀನಿ. ಕುತ್ಕೋ, ಎಲ್ಗೋದಿ, ನಾನು ಬಿಡಕ್ಕಿಲ್ಲ ನಿನ್ನುವೆ. ಓ ಇಷ್ಟು ದಿನ ಇದ್ಬಿಟ್ಟು ನೋಡಿ ಹೆಂಗ್ ಮಾಡ್ತೀವಿ ಮೋಸವ. ಏಯ್ ಏನ್ ನಿಮ್ ಕತೆ ಕೇಳ್ತದ ನಾನು? ಇಬ್ರಲ್ಲೊಬ್ರು ಹೋಗಿ ಅಂದಿದಾನ? ಓ ಚುಪ್, ಕುತ್ಕೋಬೇಕು ಸುಮ್ಮನೆ, ಯಾರು ಎಲ್ಲೂ ಹೋಗಂಗಿಲ್ಲ ಗೊತ್ತಲ್ಲ. ಮಣ್ಗುಡ್ಡಕ್ಕೆ ತಕ್ಬಿಡ್ತೀನಿ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಮೋಹಿನಿಯ ಸದೋ. ನೇಯ್ ಅಂತೆ ಮಗಳು ನೀನು ಬಿಡವ, ಸಾರ್ಥಕ ಆಯ್ತು. ಇಷ್ಟ್ ದಿನ ನೀನು ನಿನ್ ಗಂಡನು ನೋಡ್ಕೊಂಡಲ್ಲ, ಅದಕ್ಕೆ ಅಲ್ವಾ? ಅಯ್ಯೋ ಸುಮ್ ಕುತ್ಕೋ. ಆಯ್ತು, ಈಗ ಏನೇವ ಮಾಡೋದು? ಇಲ್ಲಿ ಓಪ ನನ್ನ ಮಗನಿಗೆ ಹೇಳ್ದೆ ಕಣವ. ಎಲ್ಲೋದವನು ಕಾಣೆ. ಬರ್ಲಿ ಬರ್ಲಿ ತಡಿ, ಅವನಿಗೂ ಕಾದದೆ. ಅವ್ವ ಹೆಂಗವ ಇರೋದು? ಅವನೇ ಗೀತನು ಹಿಂಗೆಲ್ವವ ಬರೀ ಹಾಡು ಹೇಳ್ತಿದ್ನೆಯ. ಉಂಕಣೆ ಅವಳೆ ತಾನೇ ಇನ್ಯಾರ್ದ ಯಾಕೆ ಬಂದಿರೋದು? ಏಯ್ ಅವನೇ ಹೊಟ್ಟೆ ಸಿತದೆ. ನಿನ್ ಹೊಟ್ಟೆ ನಮ್ಮ ಕಷ್ಟ ನಮ್ಗೆ. ಇಂಥ ಹೊತ್ತಲ್ಲಿ ನಿಂಗೆ ಹೊಟ್ಟೆ ಹಸ್ತದ? ಕಾಪಿಲು ಕುಡ್ದಿಲ್ಲ ಕಣ್ಣೆ ಹೋತಾರೆ. ನಾನು ಬಿರಿಯಾನಿ ತಿಂದೀನಿ, ಮುಚ್ಕ ಕುತ್ಕಣೆ. ಅಡಿಗೆ ಮಾಡ್ತೀನಿ. ಏನು ಅಡುಗೆ ಮಾಡೋದು? ನಮ್ಮತ್ತೆ ಕತ್ತೆಗೆ, ನಮ್ಮ ಬುಂಡಿ ಚಿನ್ಮಿಣ್ಕಿಗೆ ಏನು ಬೇಯಿಸ್ಲಿ, ಏನು ಹಾಕಿ ಬೇಯಿಸ್ಲಿ? ತನ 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 ತನ. ಅವ ಭಯ ಆಯ್ತದೆ ಕಣವ ನೋಡಲಿ, ಹಂಗಾರೆ ಹೇಳ್ತಾಳೆ. ಅವ ಪಾತ್ರೆ ಸಾಮಾನೆಲ್ಲ ಬಿಸಾಕ್ತಾಳೆ. ಹೆಂಗವ್ವ ಇರೋದು? ನೇನ್ ಹಂಗ ಭಯ ಆಯ್ತದೆ, ಅಳ್ಬೇಡ ಸುಮ್ಮನಿರು. ದೆವ್ವಕ್ಕಿಂತ ಕೆಡ್ದಾಗ ಅಳ್ತಿದ್ದಿ. ಯಾಕವ ಹಿಂಗೆಲ್ಲ ನೇತಾಕ್ತಿದ್ದಾಳು? ಹೋಗಿ ಕೇಳ್ಕೊಬ್ರಗು. ಸುಮ್ ಸುಮ್ನೆ ನಗ್ತಾಳೆ. ಏ ತನ ತನ. ನಮ್ಗೆ ಹುಡುಗಲ ಇಲ್ಲ, ನಿಮ್ಗೆ ಎಲ್ಗಾರ ಹೊಂಟೋಗೋದು ನಡಿ. ಅತ್ತೆ, ಕಾಫಿ ತಗೊಳ್ಳಿ. ಬೇಡ ಕಣವ. ಯಾಕತ್ತೆ ಗಾಬರಿ ಆಗಿದ್ದೀರಾ? ಭಯ ಪಡ್ತಿದ್ದೀರಾ? ಏನಾಯ್ತು? ಯಾಕತ್ತೆ ಹೇಳ್ತಾ ಇದ್ದೀರಾ? ನೀವು ಹೇಳಿದ್ರಲ್ಲ ಕಾಫಿ ಬೇಕು ಅಂತ, ಮಾಡ್ಕೊ ತಗೋ ಬಂದಿದ್ದೀನಿ. ನೀ ದೆವ್ವ ಬಿಟ್ಬಿಟ್ಟಿರ್ಬೇಕು. ಉಂಕನವ, ರೋಜಾ ಇರಬೇಕು. ಅತ್ತೆ, ಏನು ಯೋಚನೆ ಮಾಡ್ತಿದ್ದೀರಾ? ತಗೊಳ್ಳಿ ಕಾಫಿ. ಬೇಡ ಬೇಡ ಕಣವ. ಓ ಈಸ್ಕೋ, ಹಿಂದೆ ದೆವ್ವ ಬಂದ್ರೆ ಕುಡಿಯಕ್ ಬಿಡಿಕಿಲ್ಲ. ಕಾಪಿನಾರ ಕುಡ್ಕೊ ಹೊಟ್ಟೆ ತುಂಬಿಸ್ಕೊಳ್ಳೋದ. ತತವ ತತವ ಇಲ್ಲಿ. ಅವ್ವ ರೋಜಾ, ಕುಡಿತೀವಿ. ಜಲ್ದಿ ಜಲ್ದಿ ಹೊಟ್ಟೆಗೆ ಮಾಡ್ಕೊಡವ. ಯಾಕತ್ತೆ, ಏನಾಯ್ತು? ಯಾಕೊಂಥರ ಇದ್ದೀರಾ ಇಬ್ರುವೆ? ನೀವೇ ಕಳ್ತಾ ಕೂತಿದ್ದೀರಾ ಅದಕ್ಕೆ? ಅಯ್ಯೋ, ನನ್ನ ಒಳ ಮನೆ ಹಾಳಾಗ. ಅದಕ್ಕೆ ಹೊಟ್ಟೆಗಿನಾರು ಮಾಡ್ಕೊ ಬನ್ನಿ ಅದಕ್ಕೆ. ಆಯ್ತಾಯ್ತು. ಅವ್ವ ದೆವ್ವ ಹೊಂಟೋದೆ ಕಣವ. ಹತ್ತಿರ ಕೈನಾರು ಬರೋಷ್ಟೊಳಗೆ ಹೊಟ್ಟೆ ತುಂಬ ಅನ್ನ ಅನ್ಕೊಬಿಡದ. ಕುಡಿ ಕುಡಿ ಕಾಪಿಯ. ಅತ್ತೆ, ಕುಡ್ದಾಯ್ತಾ ಕಾಫಿ? ಹ್ಞೂ ಆಯ್ತು ಕಣವ. ಅಡುಗೆ ಮಾಡ್ತಿದ್ಯಾ? ಮಾಡ್ತಾ ಇದ್ದೀನಿ. ಕುಡ್ಕೊಂಡ್ರ ಇಬ್ರು ಪೂರ್ತಿಯಾ? ಹ್ಞೂ, ಕುಡ್ಕೊಂಡ ಕಣವ. ಅವ್ವ, ಯಾಕವ ತಿರ್ಗ ಹಿಂಗಾಡ್ತಿದ್ದಿ? ಕಾಫಿ ಕುಡ್ಕೊಂಡ್ರ ಇಬ್ರಿಗೂ? ಅದ್ರಲ್ಲಿ ಹತ್ತತ್ತು ಬೇದಿ ಮಾತ್ರ ಹಾಕಿವ್ನಿ. ಅವನೇ 10 ಬೇದಿ ಮಾತ್ರೆ ಅಂತೆ. ಸತ್ತೆ ನಾನಿವತ್ತು. ಬೇದಿ ಮಾತ್ರೆ ಹಾಕಿವ್ನಿ ಇವ್ರಿಗೆ, ಬೇದಿ ಮಾತ್ರೆ ಹಾಕಿವ್ನಿ. ಬೇದಿ ಆಯ್ತದ್ದೆ ಇವ್ರಿಗೆ, ಬೇದಿ ಆಯ್ತದ್ದೆ. ಇಬ್ರಿಗೂ ಬೇದಿ ಆಯ್ತದ್ದೆ. ಇವಾಗ ಬೇದಿ ಆಯ್ತದ್ದೆ. ತಿಪ್ಪೆ ಮ್ಯಾಲೆ ಮನಿಕ ಬೇಕು ಇವರು, ತಿಪ್ಪೆ ಮ್ಯಾಲೆಯ ಮನಿಕ ಬೇಕು. ತನ ಬೇದಿ ಬತ್ತದ್ದೆ ಇವ್ರಿಗೆ, ಬೇದಿ ಬತ್ತದ್ದೆ. ತನನಾನ ತನನಾನ. ಹಂಗೆ ಆಗ್ಬೇಕು ಇವ್ರಿಗೆ, ಹಂಗೆ ಆಗ್ಬೇಕು. ಕಾಫಿ ಬೇಕಾ? ಊಟ ಬೇಕಾ? ಅವ್ವ.
ಅವ್ವ ರೋಜೆ ತಂದು ಕೊಟ್ಲು ಅಂತ ಕುಡಿದ್ನಲ್ಲವ್ವ. ನಾನು ಬೇಡ ಅಂದೆ, ಕುಡಿ ಕುಡಿ ಅಂದಿದ್ದು ನೀನು ತಾನೆ. 10 ಬೇದಿ ಮಾತ್ರೆ ಅಂದ್ರೆ ಓಸಿ ಆಯ್ತಾ? ನಮ್ಮ ಜೀವ ತೆಗ್ದ್ಬಿಡ್ತದೆ ಕಣಮ್ಮಿ ಇದು. ಅವ್ವ, ಯಾರಾದ್ರೂ ಮಂತ್ರವಾದಿ ಕರ್ಕೊಬವ್ವ, ಹೆಂಗಾರು ಮಾಡಿ ಓಡ್ಸದ. ಅಯ್ಯೋ, ಹೊಟ್ಟೆ ಗುಳುಗುಳು ಅಂತದೆ. ಅಯ್ಯೋ, ಸ್ಟಾರ್ಟ್ ಆಗೋಯ್ತೇನೋ ಕಣ್ಣೆ. ಅವ್ವ, ನಂಗುವೆ ನಾನು ಹೋಗ್ಬೇಕು. ನಾನು ಬಾತ್ರೂಮ್ಗೆ ಹೋಗ್ತೀನಿ, ಹೋಗು ನೀನು ಎಲ್ಲಾರುವೆ. ಏ, ನಾನು ಹೋಗ್ಬೇಕು. ಲೇ ಲೇ ಲೇ, ನಿಂತ್ಕೋ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.